ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಟ್ಟು ಇಲ್ಲಿ ಬಯೋಚಾರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ನಾನು ಡಾಕ್ಟರ್ ಅನಿಲ್ ಕುಮಾರ್ ಅಂತ ಹೇಳಿ ನನ್ನ ಹೆಸರು. ನಾನಿಲ್ಲಿ ಸಹ ಪ್ರಾಧ್ಯಾಪಕರು ಪ್ರಾಧ್ಯಾಪಕರು ಮಣ್ಣು ವಿಜ್ಞಾನ, ತೋಟಗಾರಿಕಾ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಬಯೋಚಾರ್ ಅಂದ ತಕ್ಷಣ ಏನಿದು ಅಂತ ಎಲ್ಲರಿಗೂ ಒಂಥರ ಗೊಂದಲ. ಬಯೋಚಾರ್ ಅಂತ ಹೇಳಿದ್ರೆ ಜೈವಿಕ ಇದ್ದಲು. ಸೊ ಇದು ನಮ್ಮ ಒಂದು ಕೃಷಿ ಯಾವಾಗ ಸ್ಟಾರ್ಟ್ ಆಯಿತು, ನಾವಂದ್ರೆ ಕಾಡಿನಲ್ಲಿ ಇದ್ದಾಗ ಕೂಡ ನಾವು ಅಂದ್ರೆ ಬಯೋಚಾರ್ ಬಳಕೆ ಮಾಡ್ತಾ, ಅಂದ್ರೆ ಕೃಷಿ ಯಾವಾಗ ಸ್ಟಾರ್ಟ್ ಆಯಿತು ಅವಾಗಿಂದ ಕೂಡ ನಾವು ಬಯೋಚಾರ್ ಬಳಕೆ ಮಾಡ್ತಾ ಇದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಯಾಕೆ ಬಯೋಚಾರ್ನ ಮತ್ತೆ ನಾವು ಬಳಕೆ ಮಾಡಬೇಕು, ಮತ್ತೆ ಅದರಿಂದ ಕೃಷಿಯಲ್ಲಿ ಯಾವ ರೀತಿ ಬಳಕೆ ಮಾಡಬೇಕು, ಮತ್ತೆ ಅದರಿಂದ ಅನುಕೂಲಗಳೇನು ಅಂತ ಹೇಳ್ಬಿಟ್ಟು ಒಂದೊಂದಾಗಿ ತಿಳ್ಕೊಂಡು ಹೋಗೋಣ. ಮೊದಲಿಗೆ ಬಯೋಚಾರ್ ಅಂದ ತಕ್ಷಣ ಯಾವುದಾದ್ರೂ ಆಯ್ತು ಅಂದ್ರೆ ನಮ್ಗೆ ಕಟ್ಟಿಗೆ ಅಥವಾ ಕೃಷಿ ತ್ಯಾಜ್ಯಗಳು ಅಂದ್ರೆ ನಮ್ಗೆ ಉಪಯೋಗಕ್ಕೆ ಬರದೇ ಇರುವಂತ ತ್ಯಾಜ್ಯಗಳನ್ನ ಅಲ್ಪ ಪ್ರಮಾಣದಲ್ಲಿ ಗಾಳಿನ ಒದಗಿಸ್ಬಿಟ್ಟು ನಾವು ತಯಾರು ಮಾಡ ಅಂದ್ರೆ ಇದನ್ನ ತಯಾರು ಮಾಡ್ತೀವಲ್ಲ, ಅದಕ್ಕೆ ನಾವು ಬಯೋಚಾರ್ ಅಂತ ಹೇಳ್ತೀವಿ. ಬಟ್ ಇದನ್ನ ಕೃಷಿಗೆ ಯಾಕೆ ಬಳಕೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಣ್ಣಿನ ಆರೋಗ್ಯ ಬಹಳ ಹದಗೆಟ್ಟಿದೆ. ಅಂದ್ರೆ ಮಣ್ಣಿನ ಆರೋಗ್ಯ ಹದಗೆಟ್ಟಿದೆ, ಅದರಿಂದ ಮಣ್ಣಿನಲ್ಲಿ ನೀರು ಹಿಡಿದಿಟ್ಕೊಳ್ಳೋ ಪ್ರಮಾಣ ಆಗಿರ್ಬೋದು, ಅಥವಾ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳಾಗಿರ್ಬೋದು, ಮಣ್ಣಿನಲ್ಲಿ ಮತ್ತೆ ಮುಖ್ಯವಾಗಿ ಸಾವಯವ ಇಂಗಾಲ. ಇದು ನಾವು ಯಾವುದೇ ಒಂದು ನಮ್ಮ ಭಾರತ ದೇಶದಲ್ಲಿ ಯಾವುದೇ ತಾಲೂಕಾಗಿ ಯಾವುದೇ ಜಿಲ್ಲೆಗೆ ನೀವು ಹೋದ್ರೆ ಕೂಡ ನಮ್ಗೆ ಸಾವಯವ ಇಂಗಾಲ ಬಂದ್ಬಿಟ್ಟು ಪಾಯಿಂಟ್ ಐದಗಿನ್ನ ಬಹಳ ಕಡಿಮೆ ಇರುವಂತದ್ದು ನಾವು ಕಂಡು ಬರುತ್ತೆ ಅದು ಕೃಷಿ ಭೂಮಿಗಳಲ್ಲಿ. ಯಾಕಪ್ಪ ಇದಕ್ಕೆ ಕಾರಣ ಅಂತ ಹೇಳಿದ್ರೆ ನಾವು ಸರಿಯಾದ ಪ್ರಮಾಣದಲ್ಲಿ ನಾವು ಸಾವಯವ ವಸ್ತುಗಳನ್ನ ನಾವು ಕೃಷಿ ಕೊಡ್ತಾ ಇರೋದಿಲ್ಲ. ಸೊ ಹಂಗಾಗಿ ಆ, ಈ ಏನಾಗುತ್ತೆ ಅಂತ ಹೇಳಿದ್ರೆ ಆ, ಈ ಒಂದು ಸಾವಯವ ಇಂಗಾಲನ ಹೆಚ್ಚಿಗೆ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಬಯೋಚಾರ್ನ ಬಳಕೆ ಮಾಡ್ಬೇಕಾಗ್ತದೆ. ಮತ್ತೆ ಬಯೋಚಾರ್ ಯಾವ ರೀತಿ ತಯಾರು ಮಾಡ್ಬೇಕು ಅಂತ ಒಂದೊಂದಾಗಿ ನಾವು ನೋಡ್ಕೊಂಡು ಹೋಗೋಣ. ಸೊ ಬಯೋಚಾರ್ ಅಂದ ತಕ್ಷಣ ನಿಮ್ಗೆ ಏನಪ್ಪಾ ಬಯೋಚಾರ್ ಅಂತ ಹೇಳಿ ನೀವು ನೋಡ್ತಾ ಇರ್ತೀರಿ. ಸೊ ನಾನು ಹೇಳ್ದಂಗೆ ಮೊದಲಿಗೆ ಬಯೋಚಾರ್ ಬಂದ್ಬಿಟ್ಟು ನೋಡಿ, ಯಾವುದೇ ಒಂದು ಆ ಅವಶೇಷಗಳು ಅಂದ್ರೆ ತೋಟಗಾರಿಕಾ ಬೆಳೆದ ಅವಶೇಷಗಳಾಗಿರ್ಬೋದು ಅಥವಾ ಕೃಷಿದ ಅವಶೇಷಗಳಾಗಿರ್ಬೋದು, ಅದನ್ನ ನಾವು ಕಡಿಮೆ ಪ್ರಮಾಣದಲ್ಲಿ ಇಂಗಾಲನ ಒದಗಿಸ್ಬಿಟ್ಟು ನಾವು ಸುಟ್ಟಾಗ ನಮ್ಗೆ ಬಯೋಚಾರ್ ಒದಗುತ್ತೆ. ಸೊ ಅದನ್ನ ನಾವು ಬಯೋಚಾರ್ನ ನಾವು ಬಯೋಚಾರ್ ಅಂತ ಕರಿತೀವಿ. ಮತ್ತೆ ಇದರಲ್ಲಿ ಮಣ್ಣಿಗೆ ಆಗುವ ಅನುಕೂಲಗಳು ಏನಪ್ಪಾ ಅಂತ ಹೇಳಿ ನಾವು ಒಂದೊಂದಾಗಿ ನೋಡ್ತಾ ಹೋದ್ರೆ ಮುಖ್ಯವಾಗಿ ನಾನು ಹೇಳಿದೆ ಸಾವಯವ ಇಂಗಾಲ ಹೆಚ್ಚಿಗೆ ಮಾಡುತ್ತೆ. ಮತ್ತೆ ನಾವು ಯಾವ್ದಾದ್ರು ರಸಗೊಬ್ಬರಗಳು ಏನಾದ್ರು ಕೊಟ್ಟಾಗ ಸೊ ಅದು ಕ್ರಮೇಣವಾಗಿ ನಮ್ಗೆ ಏನಾಗುತ್ತೆ, ರಸಗೊಬ್ಬರಗಳು ಸಾಮರ್ಥ್ಯನ ಕೂಡ ಹೆಚ್ಚಿಗೆ ಮಾಡುತ್ತೆ. ಮತ್ತೆ ಮುಖ್ಯವಾಗಿ ಈ ಬಯೋಚಾರ್ ಎಲ್ಲಿ ಬಳಕೆ ಆಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಎಲ್ಲಿ ಬೇಸಿಗೆ ಬೇಸಿಗೆ ಕಾಲದಲ್ಲಿ ಆಗಿರ್ಬೋದು, ನೀರಿನ ಅಭಾವ ಎಲ್ಲಿರ್ತದೋ, ಒಣಭೂಮಿ ತೋಟಗಾರಿಕೆ ಆಗಿರ್ಬೋದು, ಕೃಷಿ ಎಲ್ಲಿ ಮಾಡ್ತಾ ಇರ್ತೀವಿ, ಸೊ ಅಲ್ಲಿ ನಾವು ಈ ಬಯೋಚಾರ್ ಬಳಕೆ ಮಾಡೋದ್ರಿಂದ ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಕೋ ಪ್ರಮಾಣ ತುಂಬಾ ಹೆಚ್ಚಿಗೆ ಆಗುತ್ತೆ. ಮತ್ತೆ ನೀರಿನ ಪೋಲಾಗೋದನ್ನ ನಾವು ತಡೆಗಟ್ಬೋದು. ಸೊ ಅದೇ ರೀತಿ ಆ ಅನೇಕ ಇದೇನದು ಸೂಕ್ಷ್ಮ ಜೀವಿಗಳಿಗೆ ಅಂದ್ರೆ ಬೆನಿಫಿಷಿಯಲ್ ಮೈಕ್ರೋ ಆರ್ಗನಿಸಮ್ಸ್ ಅಂತ ಹೇಳ್ತೀವಿ. ಸೊ ಅದು ಕೂಡ ನಮ್ಗೆ ಈ ಬಯೋಚಾರ್ನ ಒದಗಿಸೋದ್ರಿಂದ ಅದನ್ನ ಆಕ್ಟಿವಿಟಿ ಕೂಡ ಬಹಳ ತುಂಬಾ ಚೆನ್ನಾಗಿ ಚೆನ್ನಾಗಿ ಮಣ್ಣನ್ನ ಚೆನ್ನಾಗಿ ವೃದ್ಧಿ ಮಾಡುತ್ತೆ. ಜೊತೆಗೆ ಮಣ್ಣಿನಲ್ಲಿ ಸಾಂದ್ರತೆ ಕೂಡ ಕಡಿಮೆ ಮಾಡಿ ಮಣ್ಣಿನಲ್ಲಿ ಗಾಳಿ ಇವೆಲ್ಲನೂ ತುಂಬಾ ಚೆನ್ನಾಗಾಗುತ್ತೆ. ಅದೇ ರೀತಿ ಈ ತರ ಸುಮಾರು ಅನೇಕ ಉಪಯೋಗಗಳಿದಾವೆ ಬಯೋಚಾರ್ ಬಳಕೆಯಿಂದ. ಮತ್ತೆ ಈ ಬಯೋಚಾರ್ ಬಂದ್ಬಿಟ್ಟು ನಾವು ಯಾವುದೇ ಮಣ್ಣಿಗೆ ಅಂದ್ರೆ ಆ ಹುಳಿ ಮಣ್ಣಿಗಾದ್ರೂ ಬಳಕೆ ಮಾಡ್ಕೋಬಹುದು, ಅಥವಾ ಸವಳು ಮಣ್ಣು ಅಥವಾ ಜೋಗು ಮಣ್ಣು, ಅಂದ್ರೆ ಈ ತರ ಯಾವುದೇ ಒಂದು ಸಮಸ್ಯಾತ್ಮಕ ಮಣ್ಣುಗಳು ಕೂಡ ನಾವು ಬಳಕೆ ಮಾಡ್ಕೋಬಹುದು. ಸೊ ಮತ್ತೆ ಬಯೋಚಾರ್ ಯಾವ್ಯಾವ ರೀತಿ ತಯಾರು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಬಂದ್ಬಿಟ್ಟು ಪಾರಂಪರಿಕವಾಗಿ ಅಂದ್ರೆ ನಮ್ಮ ಹಳ್ಳಿಗಳಲ್ಲಿ ಎಲ್ಲಾದ್ರೂ ಹೋದಾಗ ನೋಡಿರ್ತೀರಿ ನೀವು, ಎಲ್ಲಾನು ಕಟ್ಟಿಗೆನೆಲ್ಲಾನು ಈ ರೀತಿ ಪೇರ್ಸ್ಬಿಟ್ಟು ಸೊ ಅದನ್ನ ಅದಕ್ಕೆ ಮಣ್ಣಿನ ಲೇಪನ ಮಾಡ್ತಾರೆ. ಮಣ್ಣಿನ ಲೇಪನ ಮಾಡ್ಬಿಟ್ಟು ಸಣ್ಣ ಪ್ರಮಾಣದಲ್ಲಿ ನಾವು ಬೆಂಕಿ ಎರಿತೀವಿ. ಇದೊಂದು ಎರಡ್ ಮೂರು ದಿವಸದಲ್ಲಿ ನಮ್ಗೆ ಬಯೋಚಾರ್ ಅಂದ್ರೆ ಕಲ್ಲಿ ಅಂದ್ರೆ ನಮ್ಗೆ ಇದ್ದಿಲ್ಲ ನಮ್ಗೆ ತಯಾರಾಗುತ್ತೆ. ಸೊ ಇನ್ನೊಂದು ಬಂದ್ಬಿಟ್ಟು ಎರಡನೇದು ಬಂದ್ಬಿಟ್ಟು ಈಗ ಅನೇಕ ಕಂಪನಿಗಳು ಕೂಡ ಈಗ ಬಂದಿದ್ದಾವೆ. ಈ ಕಂಪನಿಗಳಲ್ಲಿ ಮುಖಾಂತರ ನಮ್ಗೆ ಬಯೋಚಾರ್ ತಯಾರು ಮಾಡ್ತೀವಿ. ಇದರಲ್ಲಿ ನಾವು ಬಯೋಚಾರ್ನ ದೊಡ್ಡ ಪ್ರಮಾಣದಲ್ಲಿ ನಮ್ಗೆ ಒಂದು ಐದು ಟನ್ ಆರು ಟನ್ ಏನಾದ್ರು ತಯಾರು ಮಾಡ್ಕೋಬೇಕು ಅಂದ್ರೆ ರಾ ಮೆಟೀರಿಯಲ್ ಏನಾದ್ರು ಸಿಕ್ತೆ ಅಂತ ಹೇಳಿದ್ರೆ ಈ ತರ ತಯಾರು ಮಾಡ್ಕೋಬಹುದು. ಸೊ ಇದ್ರಲ್ಲಿ ನಮ್ಗೆ ಎರಡು ರೀತಿಯಲ್ಲಿ ಸಿಗುತ್ತೆ, ಒಂದು ಬಯೋಚಾರ್ ಸಿಗುತ್ತೆ, ಇನ್ನೊಂದು ಪ್ಯಾರಾಲಿಸಿಸ್ ಆಯಿಲ್ ಅಂತ ಹೇಳಿ ಸಿಗುತ್ತೆ. ಸೊ ಇದು ಕೂಡ ನಾವು ಕೃಷಿಗೆ ಬಳಕೆ ಮಾಡ್ಕೋಬಹುದು. ಸೊ ಇದನ್ನ ನಾವು ಕೃಷಿಗೆ ಬಳಕೆ ಮಾಡೋದ್ರಿಂದ ಸೊ ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾವುದೇ ಒಂದು ಬೆಳೆಗೆ ಕೀಟ ನಿರೋಧ ಅಂದ್ರೆ ಕೀಟಗಳನ್ನ ರಿಪಲೆಂಟ್ ಮಾಡೋ ಶಕ್ತಿ ಕೂಡ ಈ ಒಂದು ಪ್ಯಾರಾಲಿಸಿಸ್ ಆಯಿಲ್ಗೆ ಇದೆ. ಸೊ ಇದು ಒಂದು ಫ್ಯಾಕ್ಟರಿ ಮುಖಾಂತರ ನಾವು ಬಯೋಚಾರ್ ತಯಾರು ಮಾಡುವಂಥದ್ದು. ಸೊ ಇನ್ನೊಂದು ಸಿಂಪಲ್ ಡ್ರಮ್ ಮೆಥಡ್ ನಾನು ಅಲ್ಲಿ ತೋರಿಸ್ತೀನಿ ಈಗ ಡ್ರಮ್ ಮೆಥಡ್ ಯಾವ ರೀತಿ ಅಂತ ಹೇಳ್ಬಿಟ್ಟು. ಈ ಡ್ರಮ್ ಪದ್ಧತಿಯಲ್ಲಿ ಕೂಡ ನಾವು ಒಂದು ನಲವತ್ತು ಕೆಜಿ ಮೂವತ್ತು ಕೆಜಿ ಅಷ್ಟು ನಾವು ಬಯೋಚಾರ್ನ ತಯಾರು ಮಾಡ್ಕೋಬಹುದು. ಇದು ಯಾವ ರೀತಿ ನಾನು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿ ಡ್ರಮ್ ನಾನು ತೋರಿಸ್ತೀನಿ. ಸೊ ಇದು ಬಯೋಚಾರ್. ಮತ್ತೆ ಯಾವ ಮಟ್ಟದಲ್ಲಿ ನಾವು ಎಷ್ಟೆಷ್ಟು ಪ್ರಮಾಣದಲ್ಲಿ ನಾವು ಆ ಇದ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು, ಈಗ ತೋಟಕ್ಕೆ ಪ್ಯಾಕಿಂಗ್ ಮೀಡಿಯಾ ಅಂತ ಹೇಳಿ ನಾವು ಯಾವ್ದು ನರ್ಸರಿಯಲ್ಲಿ ಬಳಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಂದು ಪಾಯಿಂಟ್ ಫೈವ್ ಇಂದ ಒಂಬತ್ತುವರೆ ಕಿಲೋ ಒಂದು ಇದಕ್ಕೆ ನಾವು ಬಳಕೆ ಮಾಡ್ಕೋಬಹುದು. ಅದು ಒಂದು ಕಾಂಪೋಸ್ಟ್ ಮಿಶ್ರಣ ಜೊತೆ ನಾವು ಬಳಕೆ ಮಾಡ್ಕೋಬಹುದು, ಅಥವಾ ತೋಟದ ಮರಗಳು ಕೂಡ ನಾವು ಹಾಕ್ಬೋದು. ಅಲ್ಲಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಇದನ್ನ ಬಯೋಚಾರ್ ಹಾಕುವಂಥದ್ದು. ಮತ್ತೆ ನಾನು ನಿಮ್ಗೆ ಇಲ್ಲಿ ತೋರಿಸ್ದೆ, ಇಲ್ಲಿ ಏನಿದೆ ಇವೆಲ್ಲನೂ ಏನಿದಾವೆ ಅಂತ ಹೇಳಿದ್ರೆ ಕೃಷಿ ತ್ಯಾಜ್ಯಗಳು. ನಾನು ಈ ತರದೇ ಈ ತರದೇ ಅಂತೇನಿಲ್ಲ. ಸೊ ಇದರಲ್ಲಿ ನಿಮ್ಗೆ ಜೋಳ ತೆಗಿತೀರಿ, ಜೋಳ ಕಡ್ಡಿ, ಜೋಳ ಆದ್ಮೇಲೆ ನಿಮ್ಗೆ ಕಾಬ್ ಸಿಗುತ್ತಲ್ಲ, ಜೋಳದ ದಿಂಡು ಸಿಗುತ್ತಲ್ಲ, ಅದನ್ನ ಕೂಡ ನಾವು ಬಯೋಚಾರ್ ತಯಾರು ಮಾಡ್ಕೋಬಹುದು. ಸೊ ಆ ರೀತಿ ಅಂದ್ರೆ ಕೃಷಿಗೆ ಯಾವುದೇ ನಿಮ್ಗೆ ಉಪಯೋಗಕ್ಕೆ ಬರದೇ ಇರುವಂತ ಯಾವುದೇ ವೇಸ್ಟ್ ನ ಸೊ ನಿಯಂತ್ರಕವಾಗಿ ನಾವು ಬಳಕೆ ಮಾಡ್ಕೊಂಡು ಬಯೋಚಾರ್ ಮಾಡ್ಕೋಬಹುದು. ಸೊ ಇದು ನಾನು ಹೇಳಿದೆ ಟ್ರೆಡಿಷನಲ್ ಮೆಥಡ್ ಅಲ್ಲಿ ನಿಮ್ಗೆ ಏನಿರುತ್ತೆ, ಕಡ್ಡಿ ಎಲ್ಲ ಹಿಪ್ಪೆಲ್ಲ ಹಾಕಿ ಈ ರೀತಿ ಮಣ್ಣನ್ನೆಲ್ಲ ಚೆನ್ನಾಗಿ ಗಾಳಿ ಹೋಗ್ದಂಗೆ ಮಾಡ್ಬಿಟ್ಟು ಎಲ್ಲಾದ್ರೂ ಒಂದ್ ಕಡೆ ಬೈ ಫೈರ್ ಮಾಡಿದಾಗ ಇದು ಸಾಂಪ್ರದಾಯಿಕವಾಗಿ ನಾವು ಬಯೋಚಾರ್ ತಯಾರು ಮಾಡುವಂಥದ್ದು. ಸೊ ಇನ್ನೊಂದು ಮೆಥಡ್ ಏನಪ್ಪಾ ಅಂತ ಹೇಳಿದ್ರೆ ಇದು ಡ್ರಮ್ ಮೆಥಡ್ ಅಂತ ಹೇಳ್ತೀವಿ. ಸೊ ನೀವು ಯಾವ್ದಾದ್ರು ಒಂದು ಡ್ರಮ್ ನೀವೇ ತಯಾರು ಮಾಡ್ಕೋಬಹುದು. ಅಂದ್ರೆ ಈಗ ನಾನು ಹೇಳ್ತಾ ಇರೋಂಥದ್ದು ರೈತರೇ ಮನೆಯಲ್ಲೇ ಅವರೇ ತಯಾರು ಮಾಡ್ಕೊಳ್ಳೋಂಥದ್ದು. ಇದು ಇದು ಡ್ರಮ್ ಯಾವ್ದಾದ್ರು ಒಂದು ಡ್ರಮ್ ಈ ತರದ ಕಬ್ಬಿಣದ ಡ್ರಮ್ ತಗೊಂಡು ನೀವು ಇದನ್ನ ಕ್ಲೀನ್ ಆಗಿ ಈ ಕಟ್ ಮಾಡೋಂಥ ಸುತ್ತಲೂ ಕಟ್ ಮಾಡ್ಬಿಟ್ಟು ಇದಕ್ಕೆ ಒಂದು ಚಿಮ್ನಿ ತರ ಐದಾರು ನೀವು ಸೆಂಟ್ರಲ್ ಆದ್ರೂ ಕೊಡ್ಕೋಬಹುದು, ಇಲ್ಲ ಅಂದ್ರೆ ಒಂದು ಸೈಡ್ ಅಲ್ಲಿ ಒಂದು ಚಿಮ್ನಿ ತರ ಒಂದು ಮಾಡ್ಕೊಳೋಂಥದ್ದು. ಮತ್ತೆ ಡ್ರಮ್ ನ ಕೆಳಗಡೆ ರಂಧ್ರಗಳು ರಂಧ್ರಗಳು ನಾನು ಆಗ್ಲೇ ಆ ಚಿತ್ರದಲ್ಲಿ ತೋರಿಸ್ದಂಗೆ ಡ್ರಮ್ ನ ಕೆಳಗಡೆ ಆ ರಂಧ್ರಗಳು ಮೋಸ್ಟ್ಲಿ ಕಾಣ್ತಾ ಇದಾವ,
ಕಾಣಿಸ್ತಾ ಇದೆ ಸರ್.
ಆ ತರ ರಂಧ್ರಗಳನ್ನ ಕೊಟ್ಕೊಂಡು ಆ ಸೊ ಅದಾದ್ಮೇಲೆ ನೀವೇನ್ ಮಾಡ್ಬೋದಪ್ಪ ಅಂತ ಹೇಳಿದ್ರೆ ಇದಕ್ಕೆ ಯಾವ್ಯಾವ ಇರ್ತಾವೆ ಕೃಷಿ ತ್ಯಾಜ್ಯಗಳನ್ನೆಲ್ಲನೂ ಮಿಶ್ರಣ ಮಾಡ್ಬಿಡೋದು. ಅಂದ್ರೆ ಏನೇನು ವೇಸ್ಟ್ ಬರ್ತದೆ ನಿಮ್ಮ ಹೊಲದಲ್ಲಿ, ಸೊ ಅವನ್ನೆಲ್ಲಾನು ತುಂಬಿಸೋದು, ತುಂಬಿಸ್ಬಿಟ್ಟು ಸೊ ಈ ತರ ಕೃಷಿ ತ್ಯಾಜ್ಯಗಳನ್ನೆಲ್ಲ ತುಂಬಿಸ್ಬಿಟ್ಟು ಸೊ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಮೇಲಿನಿಂದ ನೀವು ಬೆಂಕಿನ ಹಾಕ್ಬೇಕಾಗತ್ತೆ.
ಹಾಂ ಸರ್.
ಮೇಲಿಂದ ಬೆಂಕಿ ಹಾಕಿ ಸೊ ಈ ತರ ನೀವು ಒಂದು ಚಿಮಣಿ ಅಥವಾ ಏನು ಮುಚ್ಚಿಟ್ ಮುಚ್ಚಿಟ್ಟನೆ ಮಾಡಿರ್ತೀರಿ, ಇದನ್ನ ಮುಚ್ಚಿಬಿಟ್ರೆ ಸೊ ನಿಮ್ಗೊಂದು ಎರಡು ತಾಸಲ್ಲಿ ನಿಮ್ಗೆ ಬಯೋಚಾರ್ ತಯಾರಾಗ್ತದೆ. ಸೊ ನೀವು ಯಾವ ತರ ವುಡ್ ಮೆಟೀರಿಯಲ್ ಹಾಕಿರ್ತೀರಿ ಸೊ ಅದೇ ರೀತಿಯಲ್ಲಿ ನಿಮ್ಗೆ ಬಯೋಚಾರ್ ತಯಾರಾಗಿದೆ, ಇದ್ದಲ್ಲೂ ರೆಡಿ ಆಗುತ್ತೆ. ಮತ್ತೆ ನಿಮಗೆ ರಿಕವರಿ ಪರ್ಸೆಂಟೇಜ್ ಬಂದ್ಬಿಟ್ಟು ಈಗ ಒಂದು ನೂರು ಕೆಜಿ ಯಾವ್ದಾದ್ರು ಒಂದು ವೇಸ್ಟ್ ಏನಾದ್ರು ಹಾಕ್ತೀವಿ ಅಂತ ಹೇಳಿದ್ರೆ ನಿಮ್ಗೊಂದು ನಲವತ್ತು ಕೆಜಿ ಅಷ್ಟು ನಿಮ್ಗೆ ಬಯೋಚಾರ್ನ ಪಡಿಬೋದು.
ಹಾಂ ಸರ್.
ನಲವತ್ತು ಪರ್ಸೆಂಟ್ ಅಷ್ಟು ನಿಮ್ಗೆ ಬಯೋಚಾರ್ ಸಿಗುತ್ತೆ.
ಸರ್, ಈಗ ಇದನ್ನ ಯಾವಾಗ ಬಳಸ್ಬೇಕು ಸರ್ ಇದನ್ನೆಲ್ಲ?
ಯಾವ್ದನ್ನ ಹೇಳಿ?
ಈಗ ನಾವು ಒಂದು ಬೆಳೆ ಬೆಳಿತೀವಿ ಅಂದ್ರೆ ಮುಂಚೆ ಬಳಸ್ಬೇಕಾ ಇದನ್ನ?
ಬೆಳೆಗೆ ಮುಂಚೆನೆ ನಾನು ಹೇಳ್ತೀನಿ ಅದನ್ನ ಯಾವ ರೀತಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದು ಬಯೋಚಾರ್ ತಯಾರು ಮಾಡುವಂಥದ್ದು ರೈತರ ಮಟ್ಟದಲ್ಲಿ. ಸೊ ಬಯೋಚಾರ್ ತಯಾರಾದ್ಮೇಲೆ ಸೊ ನೀವು ಯಾವ್ದಾದ್ರು ಒಂದು ನೆಲದಲ್ಲಿ ಹಿಂಗೆ ಹರಡ್ಬಿಟ್ಟು ಸೊ ಅದನ್ನ ಇದ್ರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಈ ತರ ಇರುತ್ತೆ, ಅದನ್ನ ಪುಡಿ ಮಾಡ್ಬೇಕು.
ಹಾಂ
ಸೊ ಪುಡಿ ಮಾಡ್ಬಿಟ್ಟು ನೀವು ಪುಡಿ ಆದ್ಮೇಲೆ ಈ ತರ ಇದ್ದಲು ರೆಡಿ ಆಗುತ್ತೆ ನಿಮ್ಗೆ. ಸೊ ಈ ತರ ಇದ್ದಲ್ ರೆಡಿ ಆದ್ಮೇಲೆ ಅದಕ್ಕೆ ಎನ್ರಿಚ್ಮೆಂಟ್ ಅಂತ ಹೇಳ್ತೀವಿ. ಅಂದ್ರೆ ಬಯೋಚಾರ್ನ ಡೈರೆಕ್ಟ್ ಆಗಿ ನಾವು ಬಳಕೆ ಮಾಡಿದ್ರೆ ಸೊ ರೈತರಿಗೆ ಇದು ಬಹಳ ಮುಖ್ಯವಾಗಿರುವಂತದ್ದು. ಅಂದ್ರೆ ಬಯೋಚಾರ್ ಬಳಕೆ ಮಾಡ್ಬೇಕು ಅಂತ ಹೇಳಿದ್ರೆ ಎನ್ರಿಚ್ಮೆಂಟ್ ಬಹಳ ಬಹಳ ಅವಶ್ಯಕತೆ. ವಿತೌಟ್ ಎನ್ರಿಚ್ಮೆಂಟ್ ಏನಾದ್ರು ಬಯೋಚಾರ್ ಏನಾದ್ರು ಬಳಕೆ ಮಾಡ್ತೀವಿ ಅಂತ ಹೇಳಿದ್ರೆ ಅದರಿಂದ ಆಗುವಂತ ದುಷ್ಪರಿಣಾಮಗಳು ಕೂಡ ನಾವು ರೈತರು ಅನುಭವಿಸಬೇಕಾಗುತ್ತೆ. ಸೊ ಈ ರೀತಿ ಒಂದು ಬಯೋಚಾರ್ ತಯಾರಾದ ಮೇಲೆ ಇದಕ್ಕೆ ಎನ್ರಿಚ್ಮೆಂಟ್ ಯಾವ ರೀತಿ ಮಾಡ್ಬೋದಪ್ಪ ಅಂತ ಹೇಳಿದ್ರೆ, ಈಗ ನಾನು ಒಂದ್ ಎಕರೆಗೆ ನಾನು ಹೇಳಿದೆ ನಿಮ್ಗೆ ಬಯೋಚಾರ್ ಒಂದು ಎರಡು ಟನ್ ಅಷ್ಟು ನಾವು ಬಯೋಚಾರ್ನ ಬಳಕೆ ಮಾಡ್ಬೇಕು ಅಂತ. ಇದನ್ನ ಎನ್ರಿಚ್ಮೆಂಟ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಈ ತರ ಸಗಣಿ ರಾಡಿ ಆಗಿರ್ಬೋದು, ಸಗಣಿ ಗಂಜನ ಆಗಿರ್ಬೋದು, ಅಥವಾ ಎನ್ ಪಿ ಕೆ ಸೊಲ್ಯೂಷನ್ ಮುಖಾಂತರ ನಾವು ಅದನ್ನ ಈಗ ಒಂದು ಎರಡು ಟನ್ ನಾವು ಬಯೋಚಾರ್ ತಗೊಂತೀವಿ ಅಂತ ಹೇಳಿದ್ರೆ ಒಂದು ಐನೂರು ಕೆಜಿ ಅಷ್ಟು ಸಗಣಿ ಆ ಸಗಣಿ ರಾಡಿ ಮಾಡ್ಬಿಟ್ಟು ಅದ್ರ ಜೊತೆ ಮಿಶ್ರಣ ಮಾಡ್ಬಿಟ್ಟು ಸೊ ಒಂದು ದಿವಸ ನೆರಳಲ್ಲಿ ಒಣಗಿಸುವಂಥದ್ದು, ಒಂದ್ ದಿವಸ ನೆರಳಲ್ಲಿ ಒಣಗಿಸ್ಬಿಟ್ಟು ಸೊ ಇದನ್ನ ನೇರವಾಗಿ ನಾವು ಕೃಷಿ ಭೂಮಿಗೆ ಬಳಕೆ ಮಾಡ್ಬೋದು.
ಓಕೆ
ಸೊ ಇದನ್ನ ಕೃಷಿ ಭೂಮಿಗೆ ಈ ತರ ಎನ್ರಿಚ್ಮೆಂಟ್ ಮಾಡಿ ಕೃಷಿ ಭೂಮಿಗೆ ಬಳಕೆ ಮಾಡ್ತೀವಿ ಅಂತ ಹೇಳಿದ್ರೆ ಸೊ ಉಳುಮೆ ಮಾಡಿದ ತಕ್ಷಣ ನಾವು ಈ ರೀತಿ ಕೃಷಿ ಭೂಮಿಗೆ ಎರಚುವಂಥದ್ದು.
okay sir.
So ಇಲ್ಲ ತೋಟಗಾರಿಕೆ ಬೆಳೆ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಆ ಇದರಲ್ಲಿ ನಾವು ಹಾಕಿದ್ದೀವಿ ಅಂದ್ರೆ ಬುಡಸುತ್ತನ ನಾವು ಆ, ಭೂಮಿಗೆ ನಾವು ಬಯೋಚಾರ್ನ ಹಾಕ್ಬೋದು.
Okay sir.
So ಈ ರೀತಿ ನಾನು ನಿಮ್ಗೆ ಈ ರೀತಿ ಬಳಕೆ ಮಾಡೋದ್ರಿಂದ ಅಂದ್ರೆ ಇದನ್ನ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೋದಪ್ಪ ಅಂತ ಹೇಳಿದ್ರೆ ಮೂರು ಮೂರು ವರ್ಷಕ್ಕೆ ಒಮ್ಮೆ ಒಂದ್ಸಲಿ ಕೊಡ್ಬೋದು ಬಯೋಚಾರ್.
Okay
ಮೂರು ವರ್ಷಕ್ಕೆ ಈಗ ಒಂದ್ ಎಕರೆಗೆ ಒಂದ್ ಹೆಕ್ಟರ್ಗೆ ಅಂತ ಹೇಳಿದ್ರೆ ಆರು ಟನ್ ಬಯೋಚಾರ್ ಅಂತ ಹೇಳ್ತೀವಿ. ಇಲ್ಲ ಒಂದ್ ಎಕರೆಗೆ ತಗೊಂತ ಹೇಳಿದ್ರೆ ಎರಡೂವರೆ ಟನ್ ಅಷ್ಟು ನಮ್ಗೆ ಬಯೋಚಾರ್ನ ಬಳಕೆ ಮಾಡಿದ್ರೆ ಮೂರು ವರ್ಷಕ್ಕೆ ಒಮ್ಮೆ ಒಂದ್ಸಲಿ ಬಯೋಚಾರ್ ಬಳಕೆ ಮಾಡಿದ್ರೆ ಸಾಕು. ಸೊ ಇದರಿಂದ ನಿಮ್ಗೆ ಸಾವಯವ ಇಂಗಾಲ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಸಾವಯವ ಕೃಷಿಕರು ಯಾರು ಮಾಡ್ತಾ ಇದ್ರಿ, ಸೊ ನಿಮ್ಮಲ್ಲಿ ಸಾವಯವ ಇಂಗಾಲ ನಾನು ಸುಮಾರು ಸಲ ನಾನು ಕಾಂಪೋಸ್ಟ್ ಕೊಡ್ತಾ ಇದ್ದೀನಿ ಸರ್, ನನ್ನ ಭೂಮಿಯಲ್ಲಿ ಸಾವಯವ ಇಂಗಾಲ ಬಿಲ್ಡ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತೀರಿ. ಸೊ ಅಂತ ಅವ್ರಿಗೆ ನಾವು ಸಾವಯವ ಇಂಗಾಲ ಕೂಡ ಹೆಚ್ಚಿಗೆ ಆಗುತ್ತೆ.
okay sir.
ಧನ್ಯವಾದ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.